ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಕಪ್ಪು ಜೇಡ. ಪರ್ವತದ ತಪ್ಪಲಲ್ಲಿ ಒಂದು ಸೊಗಸಾದ ಊರಿತ್ತು. ಆ ಊರಿಗೆ ಒಬ್ಬ ರಾಜ, ಅವನ ಮಗಳು ಚಂಪಕ ಮಾಲಿಕೆ ಅಂತ. ತುಂಬ ಸುಂದರವಾದ ಆ ಹುಡುಗಿ. ಆದರೆ ಯಾವಾಗಲೂ ದುಃಖಿಯಾಗಿರ್ತಾ ಇದ್ಲು. ಒಂದಿನ ಬಾಯಾರಿಕೆಯಾಗಿ ಚಂಪಕ ಮಾಲಿಕೆಯ ಉದ್ಯಾನವನಕ್ಕೆ ಒಬ್ಬ ಯುವಕ ಬಂದ. ಸುಂದರಿ, ನನಗೂ ನನ್ನ ಕುದುರೆಗೂ ಕುಡಿಯಲು ಸ್ವಲ್ಪ ನೀರು ಕೊಡುತ್ತೀಯಾ ಎಂದು ಕೇಳಿದ. ಸರಿ ಅಂತ ಚಂಪಕ ನೀರು ಕೊಟ್ಟಳು. ನೀನ್ಯಾರು ಶೋಭನಾಂಗಿ, ಯಾಕೆ ಸಪ್ಪಗಿದ್ದೀಯಾ ಎಂದು ಯುವಕ ಕೇಳಿದ. ನಾನು ಈ ದೇಶದ ರಾಜನ ಕುವರಿ ಚಂಪಕ ಮಾಲಿಕೆ. ನನ್ನ ತಂದೆ ತನಗಿಂತ ಶೂರನು, ರೂಪವಂತನೂ ಐಶ್ವರ್ಯವಂತನೂ ಆದವನಿಗೆ ಮಾತ್ರ ನನ್ನನ್ನು ಮದುವೆ ಮಾಡಿಕೊಡುವುದಾಗಿ ಹೇಳಿದ್ದಾನೆ. ಹೀಗಾಗಿ ಯಾರು ಬಂದರೂ ಅವರನ್ನ ತಿರಸ್ಕರಿಸಿ ಕಳಿಸುತ್ತಿದ್ದಾನೆ ಎಂದಳು ರಾಜಕುಮಾರಿ. ಹಾ, ನಾನು ಉಚ್ಚ ಕುಲದಲ್ಲಿ ಹುಟ್ಟಿದ್ದೇನೆ, ಆದರೆ ನಾನು ಬಡವ. ನನ್ನ ಹತ್ತಿರ ಇರುವ ಐಶ್ವರ್ಯವೆಂದರೆ ನನ್ನ ಕುದುರೆ ಮತ್ತು ಕತ್ತಿ ಇವೆರಡೇ ಅಂದ ಯುವಕ. ನನಗೇನೋ ಅಷ್ಟೇ ಸಾಕು, ಆದರೆ ನಮ್ಮ ತಂದೆ ಇಷ್ಟನ್ನು ಮಾತ್ರ ಒಪ್ಪಲಾರ ಎಂದು ನುಡಿದು ಆ ಚಂಪಕ ಹೊರಟು ಹೋದಳು. ಈ ಕಡೆ ಯುವಕ ಆ ಸುಂದರಿಯನ್ನೇ ಕುರಿತು ಯೋಚಿಸುತ್ತಾ ಯೋಚಿಸುತ್ತಾ ಪರ್ವತದ ಹತ್ತಿರ ಬಂದ. ಪರ್ವತದಲ್ಲಿ ಇಬ್ಬರು ವೃದ್ಧ ದಂಪತಿಗಳು ವಾಸ ಮಾಡ್ತಾ ಇದ್ರು. ಅವರ ಹತ್ತಿರ ಹೋಗಿ ಈ ಯುವಕ ಕೂಡ ಅವರ ಜೊತೆಗೆ ಉಳಿದುಕೊಂಡ. ಹೀಗೆ ಇರಬೇಕಾದ್ರೆ ಒಂದು ದಿನ ತನ್ನ ಸಂಕಟವನ್ನ ಅವರಲ್ಲಿ ತೋಡಿಕೊಂಡ. ಹೀಗೀಗೆ ನಾನು ಒಬ್ಬ ಸುಂದರಿಯಾದ ಹುಡುಗಿಯನ್ನು ನೋಡಿದ್ದೇನೆ, ಮದುವೆಯಾಗುವ ಇಚ್ಛೆ ಇದೆ, ಆದರೆ ಅವರ ತಂದೆ ಶ್ರೀಮಂತರಿಗೆ ಮಾತ್ರ ಮಗಳನ್ನು ಕೊಡುತ್ತಾರಂತೆ, ಶೂರರಿಗೆ ಮಾತ್ರ ಮಗಳನ್ನು ಕೊಡುತ್ತಾರಂತೆ ಎಂದು ಆ ಯುವಕ ಹೇಳಿದ. ಆಗ ಆ ವೃದ್ಧ ದಂಪತಿಯ ಹೆಂಡತಿ ಹೇಳಿದ್ಲು, ನೀನು ಶೂರ ಅನ್ನೋದನ್ನ ತೋರಿಸಿಕೊಟ್ಟರೆ ರಾಜ ನಿನಗೆ ಮಗಳನ್ನ ಕೊಟ್ಟು ಮದುವೆ ಮಾಡಲೂ ಬಹುದು.
ಇರಬಹುದು ಅಜ್ಜಿ, ಆದರೆ ಅದನ್ನು ಹೇಗೆ ತೋರಿಸೋದು? ನಾನು ಅಷ್ಟೊಂದು ಶೂರನಲ್ಲವಲ್ಲ ಎಂದು ಯುವಕ ಹೇಳಿದ. ಒಂದು ನಿಮಿಷ ಇರು, ನನಗೊಂದು ಉಪಾಯ ಹೊಳೀತು ಎನ್ನುತ್ತಾ ಆ ವೃದ್ಧೆ ಶಾಲು ಹೊದ್ದುಕೊಂಡು ಹೊರಗಡೆ ಹೋದಳು. ಬಹಳ ಹೊತ್ತಿನ ಮೇಲೆ ಅವಳು ಹಿಂದಿರುಗಿದಾಗ ಅವಳ ಕೈಯಲ್ಲಿ ಸಣ್ಣ ಪೆಟ್ಟಿಗೆಯೊಂದಿತ್ತು. ಅದನ್ನು ಯುವಕನಿಗೆ ಕೊಡುತ್ತಾ ಅವಳು ಹೇಳಿದಳು, ಇದರಲ್ಲಿ ಸಣ್ಣ ಕಪ್ಪು ಜೇಡವಿದೆ. ಅದನ್ನ ಬಿಸಿಲಿಗೆ ಬಿಟ್ಟೊಡನೆ ಈ ಕಪ್ಪು ಜೇಡ ರಾಕ್ಷಸಾಕೃತಿಯ ದೊಡ್ಡ ಪ್ರಾಣಿಯಾಗ್ತದೆ. ಅದನ್ನ ಉದ್ಯಾನದಲ್ಲಿ ಬಿಡು. ಈ ಪ್ರಾಣಿಯನ್ನ ನೀನು ಕೊಂದೆ ಎಂದರೆ ನಿನ್ನ ಇಷ್ಟ ನೆರವೇರ್ತದೆ ಎಂದು ಆ ವೃದ್ಧೆ ಹೇಳಿದಾಗ ಯುವಕ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ಪೆಟ್ಟಿಗೆಯನ್ನ ತೆಗೆದುಕೊಂಡು ಹೊರಟು ರಾಜನ ಬಳಿಗೆ ಬಂದ. ಮಹಾರಾಜ, ನಿನ್ನ ಮಗಳನ್ನ ನನಗೆ ಮದುವೆ ಮಾಡಿಕೊಡು ಎಂದು ಕೇಳಿದ. ನಿನ್ನಂಥ ಬಡವನಿಗೆ ನನ್ನ ಮಗಳನ್ನ ಕೊಡುತ್ತೇನೆಯ, ತೊಲಗಿಲ್ಲಿಂದ ಹಾ ಎಂದು ರಾಜ ಕೂಗಾಡಿದ. ಆಗ ಯುವಕ ರಾಜನ ಆಸ್ಥಾನದಿಂದ ಹೊರಗೆ ಬರುತ್ತಾ ಆ ಪೆಟ್ಟಿಗೆಯನ್ನ ಕಿಟಕಿಯಿಂದ ಕೆಳಗಡೆ ಉರುಳಿಸಿಬಿಟ್ಟ. ಹೊರಗೆ ಉದ್ಯಾನವನದಲ್ಲಿ ಹೋದಂಥ ಆ ಪೆಟ್ಟಿಗೆ ತೆರೆದುಕೊಂಡಿತು. ಅದರಿಂದ ಜೇಡ ಹೊರಗೆ ಬಂದಿತು. ಈಗ ಜೇಡ ಬಿಸಿಲಿನ ಮುಖ ಕಂಡೊಡನೆ ದೊಡ್ಡ ಭಯಂಕರ ಪ್ರಾಣಿಯಾಯಿತು. ಇಪ್ಪತ್ತು ಅಡಿ ಉದ್ದದ ಆ ಪ್ರಾಣಿಯ ಬಾಲ ಮುಳ್ಳುಗಳಿಂದ ಕೂಡಿತ್ತು. ಆ ಪ್ರಾಣಿಯ ಕಣ್ಣುಗಳಿಂದ ಬೆಂಕಿ ಹೊರಬರುತ್ತಿತ್ತು. ಮೂಗಿನೊಳಗಿಂದ ಹೊಗೆ ಹೊರಹೊಮ್ಮುತ್ತಾ ಇತ್ತು. ಅದರ ಒಂದು ಕೂಗಿಗೆ ಇಡೀ ಆಸ್ಥಾನವೆಲ್ಲ ನಡುಗಿತು. ರಾಜ ತನ್ನ ಶೂರ ಸರದಾರರನ್ನ ಉದ್ದೇಶಿಸಿ, ಹೋಗಿ ತಕ್ಷಣ ಈ ಪ್ರಾಣಿಯನ್ನ ಕೊಂದು ಬನ್ನಿ ಎಂದು ಆಜ್ಞಾಪಿಸಿದ. ಆದರೆ ಎಲ್ಲರೂ ಆ ಪ್ರಾಣಿಯನ್ನ ಕಂಡು ನಡಗುವವರೇ.
ರಾಜ ಯಾರತ್ತರ ನೋಡಿದರೂ ಯಾರೂ ತಲೆ ಮೇಲ್ ಎತ್ತಲೇ ಇಲ್ಲ. ಆಗದು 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 ರಾಜ ಎಂದು ಎಲ್ಲರೂ ತಲೆ ಬಗ್ಗಿಸಿದರು. ಆಗ ಆ ಯುವಕ ಮುಂದೆ ಬಂದು, ಮಹಾರಾಜ, ಅಪ್ಪಣೆಯಾದರೆ ನಾನು ಈ ಪ್ರಾಣಿಯನ್ನ ಕೊಲ್ಲುತ್ತೇನೆ ಎಂದ. ಆಗ ವಿಧಿ ಇಲ್ಲದೆ ರಾಜ ಅನುಮತಿ ಕೊಟ್ಟ. ಯುವಕ ತನ್ನ ಕತ್ತಿಯನ್ನ ಹಿರಿದು ಮುನ್ನುಗ್ಗಿದ. ಅವನಿಗೂ ಆ ರಾಕ್ಷಸಾಕಾರದ ಪ್ರಾಣಿಗೂ ಭಯಂಕರ ಹೋರಾಟ ನಡೆಯಿತು. ಯುವಕನ ಮೈಯೆಲ್ಲ ರಕ್ತಮಯವಾಯಿತು. ಕಡೆಗೆ ಅವನು ತನ್ನ ಕತ್ತಿಯನ್ನ ಆ ಪ್ರಾಣಿಯ ಕೊರಳಿಗೆ ಚುಚ್ಚಿಬಿಟ್ಟ. ಅದು ವಿಲಿ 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 ಒದ್ದಾಡಿ ಸತ್ತು ಹೋಯಿತು. ಆಗ ರಾಜ ಓಡಿ ಬಂದು ಯುವಕನನ್ನ ಅಪ್ಪಿಕೊಂಡ. ನಿನ್ನಂಥ ಶೂರ ನನ್ನ ಅಳಿಯನಾಗಲು ತಕ್ಕವನು ಎಂದು ಅವನಿಗೆ ತನ್ನ ಮಗಳು ಚಂಪಕಮಾಲೆಯನ್ನ ಕೊಟ್ಟು ಮದುವೆ ಮಾಡಿದ. ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.